ಏನು ತುಂಗಭದ್ರಾ ಜಲಾಶಯ ಭರ್ತಿಯಾದ ಹಿನ್ನೆಲೆ ಈಗ ವಿಶ್ವವಿಖ್ಯಾತ ಹಂಪಿಯ ಏನು ನದಿಗೆ ನೀರು ಬಿಟ್ಟಿರುವ ಹಿನ್ನೆಲೆ ಈಗಾಗಲೇ ನಾವಿಲ್ಲಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಏನೋ ಈ ಒಂದು ಜಲಾಶಯದಿಂದ ನೀರನ್ನ ಹರಿಸುವುದರಿಂದ ಈ ಒಂದು ಹಂಪಿಯ ಕೆಲ ಸ್ಮಾರಕಗಳ ಇಲ್ಲಿ ಮುಳುಗಡೆ ಆಗುವಂತಕ್ಕೆ ತಲುಪಿರುವಂತದ್ದು. ಏನಂತ ಹೇಳಿದ್ರೆ ಈಗಾಗಲೇ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರುವುದರಿಂದ ಅಂದ್ರೆ ಅವಧಿಗೂ ಮುನ್ನ ಈ ಒಂದು ತುಂಗಭದ್ರಾ ಜಲಾಶಯ ಭರ್ತಿ ಆಗಿರುವಂತದ್ದು. ಏನಂದ್ರೆ ಇನ್ಫ್ಲೋ ಅಂದ್ರೆ ಒಳಹರಿವಿನ ಪ್ರಮಾಣ ಹೆಚ್ಚಳ ಆಗಿರುವ ಹಿನ್ನೆಲೆ ತುಂಗಭದ್ರಾ ಜಲಾಶಯದಿಂದ ಸುಮಾರು 14ರಿಂದ 15,000 ಕ್ಯೂಸೆಕ್ಸ್ ಈಗ ನದಿಗೆ ನೀರು ಬಿಟ್ಟಿರುವಂತದ್ದು. ಈ ನೀರು ಬಿಟ್ಟಿರುವುದರಿಂದ ಈ ಒಂದು ಹಂಪಿಯ ಸಣ್ಣ ಪುಟ್ಟ ಸ್ಮಾರಕಗಳು ಕೂಡ ಇಲ್ಲಿ ಮುಳುಗುವ ಹಂತಕ್ಕೆ ತಲುಪಿರುವಂತದ್ದನ್ನ ನಾವಿಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಏನಂತ ಅಂದ್ರೆ ಈಗ ಆಲ್ರೆಡಿ ಮಳೆ ಹೆಚ್ಚಾಗಿರುವುದರಿಂದ ತುಂಗಭದ್ರಾ ಆಡಳಿತ ಮಂಡಳಿ ಮತ್ತು vijayanagara ಜಿಲ್ಲಾಡಳಿತ ಎರಡೂ ಕೂಡ ಈ ಒಂದು ನದಿ ಪಾತ್ರದಲ್ಲಿ ಇರ್ತಕ್ಕಂಥ ಜನರಿಗೆ ಕೂಡ ಈಗಾಗಲೇ ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸಿರುವಂತದ್ದು. ಹಾಗಾಗಿ ಇನ್ನೇನು 1 ಲಕ್ಷ ಕ್ಯೂಸೆಕ್ಸ್ ನೀರು ಹರಿಸಿದ್ರೆ ನಾವು ಇಲ್ಲಿ ದೃಶ್ಯಗಳಲ್ಲಿ ತೋರಿಸಿದ ಹಾಗೆ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗುವಂತಕ್ಕೆ ತಲುಪುವಂತದ್ದು. ಹಾಗಾಗಿ vijayanagara ಜಿಲ್ಲಾಡಳಿತ ಮತ್ತು ತುಂಗಭದ್ರಾ ಬೋರ್ಡ್ ಕೂಡ ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯನ್ನ ನೀಡಿರುವಂತದ್ದು. Bhimaraj, BTV news, vijayanagara.